ಅದು ಹಿರೇಕೊಳೆಗೆ ಹೋಗ್ತಾ ಇದೀವಿ. ನಿಮಗೀಗ ಹಿರೇಕೊಳೆನ ಹೇಗಿದೆ ಅಂತ ತೋರಿಸ್ತೀವಿ. ಈಗ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ನೋಡಿ, ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಏನಂತ.
ಖಾಸಗಿ ಬಸ್ ಸ್ಟಾಪ್.
ಖಾಸಗಿ ಬಸ್ ಸ್ಟಾಪ್ ಇದು. ಆಮೇಲೆ ಮುಕ್ಕಿ ತೋರಿಸ್ತೀನಿ.
ಲೋ, ಚರಂಡಿ ಕಣ ಇದು.
ಹಿರೇಕೊಳೆಗೆ ಹೋಗ್ತಾ ಇದೀವಿ. ಇದೇ ರೋಡು ಸಿಟಿಯಿಂದ, ಚಿಕ್ಕಮಗಳೂರು ಸಿಟಿಯಿಂದ ಒಂದು 10 ಕಿಲೋಮೀಟ್ರ್ ಇರ್ಬೋದು. ಚಿಕ್ಕಮಂಗ್ಳೂರಿಗೆ ಬಂದು ಸಿಟಿಯಿಂದ ಆಮೇಲೆ ಯಾವ್ದಾದ್ರು ಊರು?
ಹುಬ್ಬಳ್ಳಿ.
ಹುಬ್ಬಳ್ಳಿ ರೋಡು ಬಲಗಡೆ ಬನ್ನಿ. ಈ ರೋಡು ಒಂದೇ ರೋಡು, ಸೀದಾ ಬಂದರೆ ನಿಮಗೆ ಅದಾದ ಕೆರೆ ಹಿರೇಕೊಳೆ ಸಿಗುತ್ತೆ ನೋಡಿ. ಹಿರೇಕೊಳೆ ಕೊಳಲೆ, ಅದು ಹಿರೇಕೊಳಲೆ ನೋಡಿ. ಇದೇ ಹಿರೇಕೊಳಲೆ ಅಲ್ಲಿ ಹಾಕಿದ್ದಾರೆ ನೋಡಿ. ನೋಡಿ ಜನ ಎಷ್ಟು ಜನ ಇದ್ದಾರೆ ನೋಡಿ. ಇದೇ ಡ್ಯಾಮ್, ಹಿರೇಕೊಳೆ ಡ್ಯಾಮ್, ಚಿಕ್ಕಮಂಗ್ಳೂರ್ದು.
ಡ್ಯಾಮ್ ಅಲ್ಲ ಕಣೋ.
ಡ್ಯಾಮ್ ಅಲ್ವಾ? ಮತ್ತೇನ?
ಕೆರೆ ಕಣ.
ಹಿರೇಕೊಳೆ ಕೆರೆ, ಕೆರೆ, ಹಿರೇಕೊಳೆ ಕೆರೆ. ಸಾಕು ಇಲ್ಲಿ.
ನೋಡಿ ಗಾಯ್ಸ್, ಇಲ್ಲಿಗೆ ಬಂದಿದ್ದೀವಿ ಗಾಯ್ಸ್.
ನೋಡಿ, ಇದೇ ಹಿರೇಕೊಳೆ ಅಂತಾರೆ. ಹೋದ ಸಲ ಬಂದ ನೀರಿರಲಿಲ್ಲ, ನಿಮಗೆ ತೋರಿಸಿದ್ದೆ. ಇನ್ನೊಂದು ವಿಡಿಯೋದಲ್ಲಿ ನೋಡಿ, ಆ ವಿಡಿಯೋ ಡಿಲೀಟ್ ಆಗಿದೆ. ಇದೇ ಹಿರೇಕೊಳೆ ಸೇತುವೆ. ತುಂಬ 1999ರ ಹಿಂಭಾಗದಲ್ಲಿ ಕಟ್ಟಿರೋಂಥ ಸೇತುವೆ ಇದು.
ಮಾತಾಡ್ಬೇಡ.
ಕಾಲಿಟ್ರೆ ಹೋಗುತ್ತೆ ಅಂತ ಇಲ್ಲಿ ನೋಡಿ, ಬಿಡಲ್ಲ, ಅಡ್ಡ ಹಾಕ್ಬಿಟ್ಟವ್ರೆ.
ಸಾಕು ಕಣ ಬ್ರೋ, ನಾನ್ ಮಾಡ್ತೀನಿ ಈಗ.
ನಿನ್ಗೆ ಏನಂತಾನದು? ಇವನು ಬೈಕ್ ಡ್ರೈವರ್, ಇವನು ನೋಡ್ಕೊಂಬಿಡಿ, ಬೈಕ್ ಡ್ರೈವರು.
वो इसे वाटर लीक कुछ देंगे बोले 5 से 6 किलोमीटर जाना। एक लाख वो पूरा निकलता है।
24 घंटे बारिश।